ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೆಲ್ಲ ಗೊತ್ತಿರೋ ಹಾಗೆ ಇದು ನಮ್ಮ ದೇಶದ ಬಜೆಟ್ ಮಂಡನೆ ಆದಂಥ ದಿನ. ಸೊ ಬಜೆಟ್ ವಿಷಯಕ್ಕೆ ಬಂದಾಗ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ವಿತ್ತ ಸಚಿವೆ nirmalasitharaman ಅವರನ್ನು ಹಲವಾರು ಬಾರಿ ಟ್ರೋಲ್ಗೆ ಒಳಪಡಿಸಲಾಗ್ತಾ ಇತ್ತು. ಕಾರಣ ಏನು ಅಂತಂದರೆ, ಹಲವಾರು ವಿಷಯಗಳಲ್ಲಿ ಟ್ಯಾಕ್ಸ್ ಹೆಚ್ಚುವರಿಯಾಗಿ ಸುಂಕವನ್ನು ಹೇರ್ತಾರೆ ಅನ್ನೋ ವಿಚಾರಕ್ಕೆ, ವಿಶೇಷವಾಗಿ ಯಾವುದಾದ್ರೂ ಒಬ್ಬ ಸ್ಪರ್ಧಿ ಅಥವಾ ಇತ್ತೀಚೆಗಷ್ಟೇ ಚೆಸ್ ಚಾಂಪಿಯನ್ಶಿಪ್ ಆದಂಥ ಗುಕೇಶ್ ಅವರ ವಿಷಯದಲ್ಲೂ ಕೂಡ ಅಷ್ಟೇ ಟ್ಯಾಕ್ಸನ್ನು ಹಾಕ್ತಾರೆ ಅಂತ ಟ್ರೋಲ್ ಆದಮೇಲೆ ಅದು ಟ್ಯಾಕ್ಸನ್ನು ತೆಗೆಯಲಾಗುತ್ತೆ ಅವರ ಒಂದು ಬಹುಮಾನ ಮೊತ್ತದ ಮೇಲೆ. ಹಾಗೆ ಕರ್ನಾಟಕದ ವಿಷಯಕ್ಕೆ ಬಂದಂಗೆ ಬಿಗ್ ಬಾಸ್ ಸ್ಪರ್ಧಿ ಆದಂಥ ಹನುಮಂತ್ ಅವ್ರು ಏನು ಗೆಲ್ತಾರೆ 50 ಲಕ್ಷ, ಸೊ ಅದರಲ್ಲೂ ಕೂಡ nirmalasitharaman ಅವರು 13 ಲಕ್ಷ ಗೆದ್ದಿದ್ದಾರೆ ಅಂತ ಒಂದು ಟ್ಯಾಕ್ಸ್ ಹಾಕೋ ವಿಷಯದಲ್ಲಿ ಒಂದು ಟ್ರೋಲ್ ಆಗುತ್ತೆ. ಸೊ ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಬಜೆಟ್ನ ಕೆಲವೊಂದಿಷ್ಟು ಮುಖ್ಯ ಅಂಶಗಳು ಆ್ಯಂಡ್ ವೈಯಕ್ತಿಕವಾಗಿ ಮಧ್ಯಮ ವರ್ಗದ ಒಂದಿಷ್ಟು ಜನರಿಗೆ ಖುಷಿ ಕೊಟ್ಟಂಥದ್ದು, ಹಾಗೆ ನನಗೂ ಕೂಡ ವೈಯಕ್ತಿಕವಾಗಿ ಇವತ್ತಿನ ಬಜೆಟಲ್ಲಿ ಹಲವಾರು ವಿಷಯಗಳು ತುಂಬ ಇಷ್ಟ ಆಯಿತು. ಆ್ಯಂಡ್ ಸಂಪೂರ್ಣವಾಗಿ ಒಂದೊಳ್ಳೆಯ ಬಜೆಟ್ಟು ಆ್ಯಂಡ್ ವಿಶೇಷವಾಗಿ ಮಧ್ಯಮ ವರ್ಗದವರಿಗೆ ಹೆಚ್ಚು ಪ್ರಾಧಾನ್ಯತೆ ನೀಡಿದಂಥ ಈ ಒಂದು ಬಜೆಟಲ್ಲಿ ಕೂಡ ನಮ್ಮ ದೇಶದ ಬಜೆಟಲ್ಲಿ 50 ಲಕ್ಷ ಕೋಟಿಯಲ್ಲಿ ಬೇರೆ ಬೇರೆ ಸೆಕ್ಟರ್ಗಳಿಗೆ ಡಿವೈಡ್ ಮಾಡಿದ್ದಾರೆ. ವಿಶೇಷವಾಗಿ ರಕ್ಷಣಾ ಕ್ಷೇತ್ರಕ್ಕಾಗಿರ್ಬೋದು, ಆರೋಗ್ಯ ಕ್ಷೇತ್ರಕ್ಕೆ, ಶಿಕ್ಷಣ ಕ್ಷೇತ್ರಕ್ಕೆ. ಸೊ ಅದರಲ್ಲಿ ಕೆಲವು ಮುಖ್ಯ ಅಂಶಗಳು ಏನು ಈ ಬಾರಿಯ ಬಜೆಟ್ದು ಅಂತಂದರೆ, ಎಲ್ಲರಿಗೂ ಇಷ್ಟ ಆಗಿರುವಂಥದ್ದು ಆ್ಯಂಡ್ ತುಂಬ ಮುಖ್ಯವಾದಂಥ ಅಂಶ ಅಂತಂದರೆ, 12 ಲಕ್ಷ ರೂಪಾಯಿಗಳಿಗಿಂತ ಏನು 12 ಲಕ್ಷ ರೂಪಾಯಿಗಳವರೆಗಿನ ಆದಾಯಕ್ಕೆ ತೆರಿಗೆ ವಿನಾಯಿತಿಯನ್ನು ನೀಡಲಾಗಿದೆ. ಸೊ ಇದು ಒಂದು ರೀತಿ ಒಂದು ಒಳ್ಳೆಯ ಈ ಬಾರಿಯ ಬಜೆಟ್ನಲ್ಲಿ ತಂದಂಥ ಗಮನಕ್ಕೆ ಬಂದಂಥ ಒಂದು ಅಂಶ, ಮುಖ್ಯ ಅಂಶ. ಹಾಗೆ ಹಿರಿಯ ನಾಗರಿಕರಿಗೆ ತೆರಿಗೆ ವಿನಾಯಿತಿ ಮಿತಿಯನ್ನು 1 ಲಕ್ಷಕ್ಕೆ ಹೆಚ್ಚಳ ಮಾಡಿದ್ದಾರೆ. ಹಾಗೆ ಕ್ಯಾನ್ಸರ್ ಮತ್ತು ಮೊದಲಾದ ಅಪರೂಪದ ಕಾಯಿಲೆಗಳಿಗೆ ಸಂಬಂಧಪಟ್ಟಾಗೆ ಈಗ ನಾವು ಬೇರೆ ದೇಶಗಳಿಂದ ಔಷಧಿಗಳನ್ನು ಆಮದು ಮಾಡಿಕೊಳ್ಳುವಾಗ ಆ ಒಂದು ಅಬಕಾರಿ ಸುಂಕ ಏನಿರುತ್ತೆ ಅದಕ್ಕೂ ವಿನಾಯಿತಿ ನೀಡಿದ್ದಾರೆ, ವಿಶೇಷವಾಗಿ ಒಂದು 30 ಔಷಧಿಗಳಿಗೆ. ಹಾಗೆ ಮುಂದಿನ 10 ವರ್ಷಗಳಲ್ಲಿ 100ಕ್ಕೂ ಹೆಚ್ಚು ಪ್ರಾದೇಶಿಕ ವಿಮಾನ ನಿಲ್ದಾಣಗಳನ್ನು ನಿರ್ಮಾಣ ಮಾಡೋದಕ್ಕೆ ಒಂದು ಈ ಬಾರಿಯ ಬಜೆಟಲ್ಲಿ ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಇದು ಕೂಡ ತುಂಬ ಉತ್ತಮವಾದಂಥ ಒಂದು ಅಂಶ ಈ ಬಾರಿ ಬಜೆಟ್ದು. ಹಾಗೆ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಬ್ರಾಡ್ಬ್ಯಾಂಡ್ ಸಂಪರ್ಕವನ್ನು ಕೊಡೋದು. ನೀವು ನೋಡ್ಬೋದು, ಇತ್ತೀಚೆಗೆ ಸರ್ಕಾರಿ ಶಾಲೆಗಳಂದರೆ ಒಂದು ರೀತಿಯ ಆಲಸ್ಯದ ಮನೋಭಾವನೆ ಸರ್ಕಾರಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜ್ಯಕ್ಕೆ ಹೋಲಿಸಿದರೆ ಹಲವಾರು ಸರ್ಕಾರಿ ಶಾಲೆಗಳು ಈಗ ಆಲ್ರೆಡಿ ಅವನತಿ ಹಂತವನ್ನು ತಲುಪಿವೆ. ಕೆಲವೊಂದಿಷ್ಟು ಭಾಗಗಳಲ್ಲಿ ಸರ್ಕಾರಿ ಶಾಲೆ ಅಂದರೆ ಕಂಪ್ಲೀಟಾಗಿ ನೆಗ್ಲೆಕ್ಟ್ ಮಾಡುವಂಥ ವಿಷಯ ಇದೆ, ಅದರಲ್ಲೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಸೊ ಅಂಥದ್ರಲ್ಲಿ ಈ ಬಾರಿ ಕೇಂದ್ರ ಸರ್ಕಾರದಿಂದ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಬ್ರಾಡ್ಬ್ಯಾಂಡ್ ಸಂಪರ್ಕವನ್ನು ಉಚಿತವಾಗಿ ನೀಡುವಂಥ ಒಂದು ಯೋಜನೆ ಇದೆ. ಹಾಗೆ ರಕ್ಷಣಾ ವಲಯಕ್ಕೆ ಈ ಬಾರಿ 6.81 ಲಕ್ಷ ಕೋಟಿ ಮೀಸಲಿಡಲಾಗಿದೆ. ಇದು ಕೂಡ ಒಂದು ಮುಖ್ಯ ಅಂಶ ಈ ಬಾರಿ ಬಜೆಟ್ದು. ಹಾಗೆ ಬೀದಿ ಬದಿ ವ್ಯಾಪಾರಿಗಳಿಗೆ UPI link credit ಕಾರ್ಡನ್ನು ನೀಡ್ತೀವಿ ಅಂತ ಹೇಳಿದ್ದಾರೆ. ಈ ಹಿಂದೆ ಯಾವಾಗ UPI online transaction ಬಂದಾಗ ಬೇರೆ ಬೇರೆ ಅವರು ಅದನ್ನು ಟ್ರೋಲ್ ಮಾಡಿದ್ರು. ಯಾವ ರೀತಿ ಅಂತಂದರೆ, ನಮ್ಮ ದೇಶದಲ್ಲಿ ಈ ಆನ್ಲೈನ್ ಡಿಜಿಟಲ್ ವ್ಯವಸ್ಥೆ, ಪೇಮೆಂಟ್ ವ್ಯವಸ್ಥೆ ನಡೆಯುತ್ತಾ ಅಂತ. ಬಟ್ ಇವತ್ತು ಪ್ರತಿಯೊಬ್ಬರ ಹತ್ರನೂ ಕೂಡ ಡಿಜಿಟಲ್ ಪೇಮೆಂಟ್ ಸ್ಕ್ಯಾನರ್ಗಳಿರುತ್ತೆ. ನಾವು ಎಲ್ಲೇ ಹೋಗಿ ನೋಡಿದ್ರು ಕೂಡ ಡಿಜಿಟಲ್ ಪೇಮೆಂಟ್ನ ಸ್ಕ್ಯಾನರ್ಗಳನ್ನ ಪ್ರತಿಯೊಬ್ಬರು ಬಳಸ್ತಾರೆ. ಎಲ್ಲರಿಗೂ ಕೂಡ ಆ ಒಂದು ಅವೇರ್ನೆಸ್ ಬಂದಿದೆ. ಇದು ಒಂದು ರೀತಿ ನಗದು ರಹಿತ ವಹಿವಾಟಿಗೆ ತುಂಬ ಒಳ್ಳೆಯ ಬೆಳವಣಿಗೆ ಇದು ನಮ್ಮ ದೇಶದಲ್ಲಿ. ಸೊ ಇಷ್ಟು ನನಗೆ ವೈಯಕ್ತಿಕವಾಗಿ ಒಂದು 7 ಪಾಯಿಂಟ್ಸು ತುಂಬ ಸ್ಪೆಷಲ್ ಅನಿಸಿದ್ದು ಈ ಬಾರಿಯ ಬಜೆಟಲ್ಲಿ. ಅದರಲ್ಲಿ ಮುಖ್ಯವಾಗಿ ಎಲ್ಲ ಕಡೆ ಇವಾಗ ತುಂಬ ಮೆಚ್ಚುಗೆಗೆ ಪಾತ್ರ ಆಗಿರೋದು 12 ಲಕ್ಷ ರೂಪಾಯಿ ಒಳಗಿನ ಒಂದು ಆದಾಯಕ್ಕೆ ತೆರಿಗೆ ವಿನಾಯಿತಿಯನ್ನು ನೀಡಿರೋದು. ಇದು ಸ್ಪೆಷಲಿ ಮಧ್ಯಮ ವರ್ಗದ ಜನರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಬೆನಿಫಿಟ್ ಆಗುತ್ತೆ, ಅದಂತೂ ಶೋರ್. ಸೊ ಇಷ್ಟು ಸದ್ಯಕ್ಕೆ ನಮ್ಮ ದೇಶದ ಇವತ್ತಿನ ಬಜೆಟ್ ಮಂಡನೆ ಏನಾಯಿತು, ಸೊ ಅದರಲ್ಲಿ ಕಂಡುಬಂದಂಥ ಪ್ರಮುಖ ಅಂಶಗಳು. ಇದೆಲ್ಲದರ ಜೊತೆಗೆ ಇನ್ನಷ್ಟು ಹೆಚ್ಚಿನ ಅಂಶಗಳನ್ನು ನಾವು ನಮ್ಮ ಸ್ಪರ್ಧಾತ್ಮಕ ಪರೀಕ್ಷಾ ವಿಷಯಕ್ಕನುಗುಣವಾಗಿ ತಿಳಿದುಕೊಳ್ಬೇಕಾಗತ್ತೆ. ಸೊ ಬಜೆಟ್ ಒಂದು ಏನಿದೆ ಕಂಪ್ಲೀಟಾಗಿ ಅದನ್ನು ನೀವು ಓದ್ಕೊಳ್ಳೇಬೇಕು. ಸೊ ಅದರ ಜೊತೆ ಈ ಎಲ್ಲ ವಿಷಯಗಳ ಅನುಸಾರವಾಗಿ ನಾವು ಏನು ಬಜೆಟ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ಒಂದು ದೇಶದ ಆರ್ಥಿಕ ವ್ಯವಸ್ಥೆಗೆ ಏನು ಸದೃಢ ಮಾಡೋದಕ್ಕೆ ಯಾವ ರೀತಿಯಾಗಿ ಯುವ ಪೀಳಿಗೆಯಿಂದ ಕೆಲವೊಂದಿಷ್ಟು ಸಜೆಷನ್ಸ್ಗಳು ಕೂಡ ಈ ಬಾರಿಯ ಬಜೆಟ್ಗೆ ತೆಗೆದುಕೊಂಡಿದ್ದಾರೆ. ಸೊ ಅದು ಒಂದು ಕೂಡ ವಿಶೇಷ ಅಂತ ಹೇಳ್ಬೋದು. ಸದ್ಯಕ್ಕೆ ಇಷ್ಟು ಮಾಹಿತಿ ಇದೆ. ಧನ್ಯವಾದಗಳು.